ಫೇಲಿಯರ್ ಆಗದಂತೆ ನಿಜ ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ ಹಿಂದೆ ಹಿಂದೆ ಹಿಂದಿನ ಸರ್ಕಾರಗಳು ಕೂಡ ಭಾಳಷ್ಟು ಘಟನೆಗಳು ನಡೆದಿದೆ ಅವಾಗ ಯಾರೂ ಕೂಡ ರಾಜೀನಾಮೆ ಕೊಡಲಿಕ್ಕೆ ನಾವು ಒತ್ತಾಯ ಮಾಡಿಲ್ಲ ಆದರೆ ಈ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು ಎಲ್ಲ ಪಕ್ಷ ಕೂಡ ಬಿ ಜೆ ಪಿಗೆ ಸಪೋರ್ಟ್ ಮಾಡಿತು ಅಲ್ಲಿ ಕೂಡ ಫೇಲಿಯರ್ ಆಗಿತ್ತು ಆದರೂ ಕೂಡ ಅದನ್ನು ಯಾರೂ ಕೂಡ ಎತ್ತಿಲ್ಲ ತನಿಖೆಯಿಂದ ಅವ್ರಿಗೆ ಬರಬೇಕು ಯಾರದು ಸರಿಯಾಗಿ ಕೆಲಸ ನಿರ್ವಹಿಸಿಲ್ಲ ಯಾರು ಪಾತ್ರ ಸರಿ ಇಲ್ಲ ಅನ್ನೋದು ವರದಿ ಬಂದಾಗ ಗೊತ್ತಾಗ ಯಾಕೆ ಯಾರು ಯಾವಾಗ ಟೈಮ್ ಕೊಟ್ಟರು ಯಾವಾಗ ಪರ್ಮಿಷನ್ ನಿರಾಕರಿಸ್ರು ಯಾವಾಗ ಕೊಟ್ಟರು ಫೆಲಿಯರ್ ಆಗದಂತೆ ನಿಜ ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ ಹಿಂದೆ ಹಿಂದೆ ಹಿಂದಿನ ಸರ್ಕಾರಗಳು ಕೂಡ ಭಾಳಷ್ಟು ಘಟನೆಗಳು ನಡೆದಿದೆ ಯಾರು ಕೂಡ ರಾಜೀನಾಮೆ ಕೊಡಲಿಕ್ಕೆ ನಾವು ಒತ್ತಾಯ ಮಾಡಿಲ್ಲ ಆದರೆ ಈ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂದರೆ ಹೆಂಗೆ ನಾವು ಪಾಕಿಸ್ತಾನ ಜೊತೆ ಆದಾಗ ಎಲ್ಲ ಪಕ್ಷ ಕೂಡ ಬಿ ಜೆ ಪಿಗೆ ಸಪೋರ್ಟ್ ಮಾಡಿತು ಅಲ್ಲಿ ಕೂಡ ಫೇಲ್ಯೂರ್ ಆಗಿತ್ತು ಆದರೂ ಕೂಡ ಅದನ್ನು ಯಾರೂ ಕೂಡ ಎತ್ತಿಲ್ಲ ಇವಾಗ ಇದನ್ನು ಸಮಸ್ಯೆ ಪರಿಹಾರ ಹೆಂಗೆ ಮಾಡೋದು ಅನ್ನೋದು ಮುಖ್ಯ ರಾಜೀನಾಮೆ ಕೊಡೋದು ಮುಖ್ಯ ಅಲ್ಲ ನಾವು ಕೊಡಬೇಕಾದ್ರೆ ಮೋದಿಯವ್ರ ರಾಜೀನಾಮೆ ನಾವು ಆಗ್ರಹ ಮಾಡ್ತಿದ್ದೀವಿ ಅದು ಸರಿಯಾದ ಕ್ರಮ ಅಲ್ಲ ಅಂತ ನಾವು ಬಿಟ್ಟಿದ್ದೀವಿ ಅದೇ ಮಾದರಿಯಲ್ಲಿ ಕೂಡ ಅವರು ಬರಬೇಕು ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅದು ಏನಿದ್ರು ನೇರವಾಗಿ ಸಿ ಎಮ್ ಅವ್ರು ಮಾತಾಡೋರು ನನಗೆ ಗೊತ್ತಿಲ್ಲ ನಾನು ನಿನ್ನೆ ನಿಮಗೆ ಹೇಳಿದೆ ಇದು ತನಿಖೆಯಿಂದ ಹೊರಗೆ ಬರಬೇಕು ಯಾರದು ಸರಿಯಾಗಿ ಕೆಲಸ ನಿರ್ವಹಿಸಿಲ್ಲ ಯಾರ ಪಾತ್ರ ಸರಿ ಇಲ್ಲ ಅನ್ನೋದು ವರದಿ ಬಂದಾಗ ಗೊತ್ತಾಗ ಯಾಕಂದರೆ ಯಾರು ಯಾವಾಗ ಟೈಮ್ ಕೊಟ್ಟರು ಯಾವಾಗ ಪರ್ಮಿಷನ್ ನಿರಾಕರಿಸಿದ್ರು ಯಾವಾಗ ಕೊಟ್ಟರು ಇದು ಯಾರಿಗೂ ಗೊತ್ತಿಲ್ಲ ಸೊ ಇನ್ನೂ ಮುಚ್ಚಿದ ಆಗಿದೆ ಅದು ಆಗಲಿ ಅದೇ ಸಿ ಐ ಡಿಯಿಂದ ಹೊರಗೆ ಬರಲಿ ಯಾವುದೋ ಜಿಲ್ಲಾಧಿಕಾರಿಯಿಂದ ಬರಲಿ ಒಟ್ಟಾಗಿ ಹೊರಗೆ ಬರಲಿ ಇತ್ತು ಸದ್ಯಕ್ಕಂತಿಲ್ಲ ಆಮೇಲೆ ಮಾಡ್ಬೋದು ಮಾಡುವ ವಿಚಾರ ಇದೆ ಸದ್ಯಕ್ಕಂತಿಲ್ಲ ಅಗತ್ಯ ಇಲ್ಲೇ ಇಲ್ಲ ಹಂಗೆ ಕೊಡಬೇಕಾದ್ರೆ ಭಾಳಷ್ಟು ಮಂದಿ ಕೊಡಬೇಕಾಗಿತ್ತಲ್ರ ಹಂಗೆ ಬಿ ಜೆ ಪಿಯಲ್ಲಿ ಹನ್ನೊಂದು ವರ್ಷದಲ್ಲಿ ಸಾಕಷ್ಟು ಘಟನೆ ಆಗಿದೆ ಏನೆಲ್ಲ ಆಗಿದೆ ಸೊ ಅದನ್ನು ಯಾರು ಕೂಡ ನಾವು ಮಾಡಿಲ್ಲ ಅವ್ರ ಜೊತೆ ನಾವು ಬಿ ಜೆ ಪಿ ಜೊತೆ ಕೇಂದ್ರ ಸರ್ಕಾರ ಜೊತೆ ನಾವು ಪಾಕಿಸ್ತಾನ ಇದ್ರ ಜೊತೆ ನಾವೆಲ್ಲ ನಿಂತಿದ್ವಿ ಅದು ಅವ್ರ ಪೆಲಿವಾರೆ ಇಪ್ಪತ್ತಾರು ಜನ ಸತ್ತದ್ದು ಪೆಲಿವಾರೆ ಅವಾಗ್ಯಾರು ನಾವು ಡಿಮ್ಯಾಂಡ್ ಯಾರೂ ಮಾಡಿಲ್ಲ ಆದರೆ ಅವ್ರ ಜೊತೆ ಗಟ್ಟಿಯಾಗಿ ನಿಂತಿದ್ವಿ ಅದಕ್ಕೆ ಪರಿಹಾರ ಏನೋದು ಭಾಳ ಮುಖ್ಯ ಅದೇ ಕನ್ಫ್ಯೂಷನ್ ಇದೆ ಕಮಿಷನರ್ ಲೆವೆಲಲ್ಲಿ ಒಂದಾಗಿದೆ ಡಿ ಸಿ ಪಿ ಲೆವೆಲಲ್ಲಿ ಒಂದಾಗಿದೆ ಇನ್ಸ್ಪೆಕ್ಟ್ರ ಒಂದು ಲೆಟ್ರ್ ಬರೆದಿದ್ದಾರೆ ಪೊಲೀಸರು ಒಂದು ಲೆಟ್ರ್ ಬರ್ತಾರೆ ಇದೆಲ್ಲ ನಾವು ಹೇಳಲಿಕ್ಕೆ ತಕ್ಷಣ ಆಗೋಲ್ಲ ಅದಕ್ಕೆ ನಾವು ಹೇಳೋದು ವರದಿ ಬರಲಂತ ನೋಡಿ ಅವ್ರು ಪರ್ಮಿಷನ್ ಕೊಟ್ಟಿದ್ದು ನಮ್ಮ ವಿಧಾನಸೌಧ ಒಳಗಡೆ ಇದು ಸಮಸ್ಯೆ ಆಗಿರೋದು ಸ್ಟೇಡಿಯಮ್ದು ಅದು ನಮ್ಮಲ್ಲಿ ಪರ್ಮಿಷನ್ ಕೊಟ್ಟರು ಅದು ಕಾರ್ಯಕ್ರಮ ಆಗೋದು ಮುಗಿದೋಯ್ತು ಸಮಸ್ಯೆ ಪ್ರಾರಂಭ ಆಗಿದ್ದು ಐದು ಗಂಟೆಗೆ ಸ್ಟೇಡಿಯಂದಲ್ಲಿ ಅಲ್ಲಿ ಅಲ್ಲಿ ಚ ತನಿಖೆ ಅಷ್ಟು ಇರ್ಬೋದು ಇದು ಇದ್ರ ಸಂಬಂಧ ಏನಾರ ವರದಿ ಕೇಳಿರ್ಬೋದು ಇದೇನು ಘಟನೆ ಆಗಿದೆ ಅಲ್ಲ ಇದ್ರ ಕರೆಸಿರಬೋದ್ರೆ ಕೇಳಬಹುದು ಯಾಕಂದ್ರೆ ಅವ್ರಿಗೂ ಜವಾಬ್ದಾರಿ ಇದೆಲ್ಲ ಹೈಕಮಾಂಡ್ ಜವಾಬ್ದಾರಿ ಇದೆ ಮುಂದೆ ಆಗದಂಗೆ ನೋಡ್ಕೊಳ್ಲಿಕ್ಕೆ ಸಲಹೆ ಸೂಚನೆ ಕೊಡಬಹುದು ಅದಕ್ಕೆ ಬದಲಾವಣೆ ಮಾಡ್ತಾರೆ ಅದಕ್ಕೆ ಯಾರು ಹೇಳಿದ್ರೆ ನಿಮ್ಗೆ ಎರಡು ವರ್ಷಕ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ ಇಲ್ಲ ಹಂಗೇನಿಲ್ಲ ಎರಡು ವರ್ಷಕ್ಕಂತ ಎಲ್ಲೂ ಇಲ್ಲ ಸೊ ಈಗ ಅವರೇ ಇದ್ದಾರೆ ಇರ್ತಾರೆ ಅಷ್ಟೇ ಎಲ್ಲ ಮುಖ್ಯಮಂತ್ರಿಗಳು ಸಹ ಹೇಳಬೇಕಾಗ್ತದೆ ನಾವು ಹೇಳಕ್ಕೆ ಆಗಲ್ಲ ನಮ್ಮ ವ್ಯಾಪ್ತಿಗೆ ಬರೋಲ್ಲ ಅವರೇ ಮಾಡಲಿ ಥ್ಯಾಂಕ್ ಯು ಎಕ್ಸಲೆನ್ಸ್ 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 ನೀಟ್ ಅಕಾಡೆಮಿ ಒನ್ ಫಿಫ್ಟಿ ಟಾಪಿಕ್ಸ್ ಕಂಪ್ಲೀಟ್ ಕಾನ್ಸೆಪ್ಟ್ ಆಫ್ ಬಯಾಲಜಿ ಕೆಮಿಸ್ಟ್ರಿ ಫಿಸಿಕ್ಸ್ ಮೋಸ್ಟ್ ಸಿಂಪ್ಲಿಫೈಡ್ ಮೆಥಡ್ಸ್ ಈಜಿ ಟು ಅಂಡರ್ಸ್ಟ್ಯಾಂಡ್ ಹಾರ್ಡ್ ಟು ಫರ್ಗೆಟ್ ಎಕ್ಸ್ಪ್ಲನೇಷನ್ ಆಲ್ ದೀಸ್ ఆల్ దీస్ ఇన్ ఎక్సలెన్స్ నీట్ అకాడమీ విద్యారణపుర ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ